ಇವ್ರಿಗೋಸ್ಕರ ಮಾಡಿರೋದು, ನೀವು ತಿನ್ನಲ್ಲ ಅಂದ್ರು.
ಆಗಲ್ಲ ಬಿಡು, ನಮ್ ಕೈಲಿ ಆಗಲ್ಲ. ನಾನು ಕೌನ್ಸಿಲರ್. ಏ ಕೌನ್ಸಿಲರ್, ಆಗಲ್ಲ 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 ಆಗಲ್ಲ.
ಒಳಗಡೆ ಇಬ್ಬರು ಸೇರ್ಸಿ ಹಾಕ್ಬಿಡು ಅಣ್ಣ.
ಒಂದಕ್ಕೆ
ಸೈಡ್ ಬರೋಣ, ಸೈಡ್ ಬರೋಣ, ಸೈಡು.
ಇಲ್ಲ ಇಲ್ಲ, ನಾವು ಕೌನ್ಸಿಲರ್ಗಳೇ ಸರಿ.
ಸೈಡ್ ಬರೋಣ
ಇವ್ರ ಮಕ್ಳು ರಿಟೈರ್ಡ್ ಆಯ್ತು.
ಒಂದ್ ತಗೊಂಡ್ರೆ ಎರಡು ಫ್ರೀ ಅಲ್ವಾ?
ಅಣ್ಣ, ಸೈಡ್ ಬರೋಣ.
ಇನ್
ಭಯ ಪೀಚೆ ಪೀಚೆ.
ಆಗೋಯ್ತು, ಮುದ್ಕ ರಿಟೈರ್ಡ್ ಆಗ್ಬಿಡು ಅಂತ ಹೇಳ್ಬಿಟ್ಟು ಬಣ್ಣದಲ್ಲಿರೋದಿದು.
ಅಣ್ಣ, ಇಲ್ಲಿ ನೋಡಿ. ಏ ಬರ್ರಿ.
ಬರ ಈ ಕಡೆ.
ಏ ಅಡ್ಡು ಬಾರನಿಲ್ಲ, ಫೋಟೋ ಹೊಡಿಯಕ್ ಜನ ಅವ್ರೆ.
ಇಲ್ಲಿ ಬರ, ಇಲ್ಲ ಅಲ್ಲಿ ಬರೋ. ಎಲ್ಲ ರವಿ ಫಾಲೋವರ್ಸ್ ಮಾಡ್ಬಿಟ್ಟವ್ರೆ.
ಓಕೆ ಅಣ್ಣ, ಇರಿ ಇರಿ.
ಆತನ ಸವಾಸ ಸಾಕು. ಶ್ರೀರಾಮ್ ನಮಿ
ಸಿಹಿ ಜಾಸ್ತಿ ಇದೆಯಾ?
ಗಂಟೆಗೆ ಊರಿಗೆ ಬರ್ತಾ ಇದ್ದೀನಿ.
ಎಲ್ಲ ಗೆಲ್ಲಿ ಅಂತ ಅಂದ್ಬಿಟ್ಟು ಬರಬೇಡಿ ಅಂತ ನಾವು ಹೇಳಿದ್ದೀವಿ.
ಅಲ್ಲೇ ರೂಟ್ ಮುಂದುವರಿಸು ಮಾತಾಡೋದು.
ಇವತ್ತು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಬಂದಿದ್ರು. ಎಲ್ಲ ಆಲ್ ಇಂಡಿಯಾದಿಂದ ಎಲ್ಲ ನಾಯಕರು ಎಲ್ಲ ಬಂದಿದ್ರು. ಇವತ್ತು ದೊಡ್ಡ ಸಮಾವೇಶ ಒಂದಿತ್ತು, ಅದು ಎಲ್ಲರಿಗೂ ತಮ್ಗೆ ಗೊತ್ತೇ ಇದೆ. ಆ ಒಂದು ಇದರಲ್ಲಿ ಹಿನ್ನಡೆಯಲ್ಲಿ ಸುಮಾರು ಕಾರ್ಯಕರ್ತರು, ನೂರಾರು ಕಾರ್ಯಕರ್ತರು ಸೇರ್ಪಡೆ ಆಗಬೇಕು ಅಂತ ನಮಗೆ ಒತ್ತಾಯ ಇತ್ತು. ಅದ್ರ ಬಗ್ಗೆ ಒಂದು ಮೀಟಿಂಗು ಏನು ಅಂತಂದರೆ, ಈ ಪಕ್ಷಕ್ಕೆ ಹೊಸಬ್ರನ್ನ ತಗೋಬೇಕಂತಂದ್ರೆ ನಾವು ಫಸ್ಟು ಒಂದು ಪಟ್ಟಿ ಮಾಡಿಕೊಂಡು ಕುಲಂಕುಷವಾಗಿ ಮಾತಾಡಿ, ಇವ್ರು ನಮ್ಮ ಪಕ್ಷಕ್ಕೆ ಬಂದರೆ ಒಳ್ಳೇದೈತದ ಏನು, ಇವತ್ತು JDS ಅಲ್ಲಿ ಇರ್ತಾರೆ, ನಾಳೆ ಯಾವುದೋ ಪಕ್ಷದಲ್ಲಿ ಇರ್ತಾರೆ, ಇವತ್ತು ಬಂದ್ಬಿಡ್ತಾರೆ, ಏನೋ ಇದು ಮಾಡ್ಕೋತಾರೆ, ಆಮೇಲೆ ತಿರ್ಗಾ ಕಡ್ದು ಹೋದ್ರೆ ಅದಕ್ಕೆ ಪ್ರಯೋಜನ ಆಗೋದಿಲ್ಲ. ನಮ್ಮ ಹಳಬ್ರು ಇದ್ದಾರಲ್ಲ, ನಮ್ಮಿಂದ ಬೇಜಾರಾಯ್ತಾರೆ, ನಮ್ಮ ಪಕ್ಷದಿಂದ ಬೇಜಾರಾಯ್ತಾರೆ. ಅದಕ್ಕೋಸ್ಕರ ಮಂತ್ರಿಗಳಿಗೆ ಖುದ್ದಾಗೆ ಮತ್ತು ಶಾಸಕರಿಗೆ ಮಂತ್ರಿಗಳಿಗೆ ಖುದ್ದಾಗಿ ಇದು ಮಾಡಿ ಅದನ್ನು ಮೊತ್ತ ಮಾತಾಡಿ ಒಂದು ನಿರ್ಧಾರ ಏನು ಮಾಡಬೇಕು ಅಂತ ಒಂದು ಸಲಹೆ ಸೂಚನೆ ಮಾಡಿದ್ದೀವಿ. ಅದರಿಂದ ಈಗ ಏನಾಗಿದೆ, ಕೆಲವು ಕ್ವಾಲಿಟಿ ಲೀಡರ್ಸ್ ಇದ್ದಾರೆ ಅದರಲ್ಲಿ, ಭಾರಿ ಒಳ್ಳೆ ಒಂದು ಅವ್ರಿಗೆ ಅದ್ರ ಹಿನ್ನೆಲೆ ಏನೋ ಇದೆ. ಸುಮ್ಮನೆ ಯಾರೋ ಬಂದರು ಸೇರಿಸ್ಕೊಂಡ್ರು, ತಿರ್ಗಿ ಅಲ್ಲಿಗೆ ಎದ್ಬಿಟ್ರು, ಬೆಳಿಗ್ಗೆ ಸೇರಿದ್ರು, ಸಾಯಂಕಾಲ ಎದ್ಬಿಟ್ರು, ಅದು ಬೇಡ ಅಂತ ಅಂದ್ಬಿಟ್ಟು ಎಲ್ಲ ಒಂದರಿಂದ ಎರಡು ಸಾರಿ ಅದನ್ನು ಒಂದು ಡಿಸ್ಕಷನ್ ಮಾಡಿ ಒಂದು ಹಂತಕ್ಕೆ ತಗೊಂಡು ಬರೋಣ ಅಂತ ಅಂದ್ಬಿಟ್ಟು ಇವತ್ತು ಒಂದು ಫೈನಲ್ ಅದಕ್ಕೆ ಒಂದು ಟಚ್ ಕೊಡೋಕ್ಕೋಸ್ಕರ ಮಂತ್ರಿಗಳು ಪರ್ಮಿಷನ್ನು ಮತ್ತು ಶಾಸಕರಿಗೆಲ್ಲ ಸೇರಿ ಎಲ್ಲ ಮೊತ್ತ ಮಾತಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಈಗ ಯಾರ್ಯಾರು ಇದ್ದಾರೆ ಅಂತ ಅಂದ್ಬಿಟ್ಟು ಒಂದು ಸಾರಿ ಅವ್ರಿಗೆ ಟೈಮ್ ಕೊಟ್ಟು ಎಲ್ಲ ಸೇರ್ಪಡೆ ಮಾಡೋಕ್ಕೆ ಒಂದು ಇದ್ದೈತದೆ, ಒಂದು ಅವಕಾಶ ಆಯ್ತು. ಈಗ ಒಂದು 350 ಜನ ಸೇರೋದು ಲೀಡರ್ಸು, ಸೆಮಿ ಲೀಡರ್ಸ್, ಕೌನ್ಸಿಲರ್ಸು, ಅಧ್ಯಕ್ಷರಾಗುವಂಥವ್ರು, ಮುಂದಕ್ಕೆ ಕೌನ್ಸಿಲರ್ ಆಗುವಂಥವ್ರು, ಸುಮಾರು ಜನ ಸೇರ್ಪಡೆ ಮಾಡೋ ಸಂಭವ ಇದೆ.
ಇನ್ನೊಂದು ವಾರ ಇರೋದ್ರಿಂದ
ಭಾರಿ ಬೇಗ ಮಾಡ್ತೀವಿ, ಅದಕ್ಕೇನು ಟೈಮ್ ಇಲ್ಲ. ಫಸ್ಟ್ ಇವ್ರ ಅನುಮತಿ ಬೇಕಾಯಿತು ಮಾನ್ಯ ಸಚಿವರು ಮತ್ತು ನಮ್ಮ ಶಾಸಕರಿಗೆ ಮತ್ತು ಈ ಜಿಲ್ಲೆಯ ಎಲ್ಲ ಶಾಸಕರಿಗೆ, ಸಚಿವರಿಗೆ ಅವ್ರದ್ದೆಲ್ಲ ಇದು ಬೇಕಾಯಿತು, ಏನು ಒಪಿನಿಯನ್ನು ಅಂತ ಅಂದ್ಬಿಟ್ಟು. ಈಗೆಲ್ಲ ಅವ್ರು ಡೈರೆಕ್ಷನ್ ಕೊಟ್ಟಿದ್ದಾರೆ, ಮಾಡಿ ನಿಮ್ಮ ಕರೆದು ಇದು ಮಾಡಿದಾಗ ಇಮಿಡಿಯೇಟಾಗಿ ಆ ಸೇರ್ಪಡೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋಣ ಅಂತ ಅಂದ್ಬಿಟ್ಟು.
ಚುನಾವಣೆ ಹೆಂಗ್ ನಡೀತಾ ಇದೆ ಈಗ?
ಚುನಾವಣೆ ತುಂಬ ಚೆನ್ನಾಗಿದ್ದಾರೆ, ಚೆನ್ನಾಗಿದೆ. ಆಮೇಲೆ ಸನ್ಮಾನ್ಯ ಚಲುವರಾಯಸ್ವಾಮಿ ಅವರು ಇದ್ದಾರಲ್ಲ, ಭಾರಿ ಅವ್ರಿಗೆ ಅವರಲ್ಲಿ ಗುಣಗಳಿದೆ, ಕೆಲಸ ಮಾಡೋವರಲ್ಲಿ ಆ ಲಕ್ಷಣಗಳವೆ ಮತ್ತು ಭಾರಿ ಅನುಭವಶಾಲಿ ಇದ್ದಾರೆ ಅವರು. ಅದರಿಂದ ಅವ್ರು ನೋಡಿ ಬೇರೆಯವ್ರು ಕಲಿಬೇಕಾಯ್ತದೆ. ಅಷ್ಟು ಅವ್ರಿಗೆ ನಾಲೆಡ್ಜ್ ಇರುವಾಗ ಆ ಫೇಲ್ಯೂರ್ ಆಗೋಕ್ಕೆ ಹೆಂಗೆ ಚಾನ್ಸಸ್ ಇದೆ? ಆಮೇಲೆ ಸ್ಟಾರ್ ಚಂದ್ರು ಇದ್ದಾರಲ್ಲ, ಅವ್ರ ಹಿನ್ನೆಲೆ ಭಾರಿ ಕ್ಲೀನ್ ಹ್ಯಾಂಡ್, ಯಾವುದು ಲೋಪದೋಷ ಇಲ್ಲ. ನ್ಯೂ ಫೇಸ್ ಅನ್ಬೋದು, ಆದ್ರೆ ರಾಜಕೀಯ ವಂಶ ನಮ್ಮಂಗೆ ಹತ್ತಾರು ವರ್ಷ, ಈಗ ನಾವೆಲ್ಲ 35 ವರ್ಷ SM Krishna ಪ್ಲೇಟ್ಗಿಂತ ಮುಂಚೆ ಯೂತ್ ಕಾಂಗ್ರೆಸ್ಸಲ್ಲೆಲ್ಲ ಆ ತರಹ ಅವರೆಲ್ಲ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಇದೆ. ಅವೆಲ್ಲ ನೋಡೇ ಅವ್ರಿಗೆ ಗುರ್ಸಿ ಪಕ್ಷ ಇವತ್ತು ಟಿಕೆಟ್ ಕೊಟ್ಟಿರೋದು. ಹಾಗಾಗಿ ಕೆಲಸ ಮಾಡ್ತಾರೆ, ಅವ್ರಿಗೇನು ದುಡ್ಡಿನ ಅವಶ್ಯಕತೆ ಇಲ್ಲ, ಕ್ಲೀನ್ ಹ್ಯಾಂಡು, ಭಾರಿ ಒಳ್ಳೆ ಅವ್ರ ಕ್ವಾಲಿಟಿ ಇದೆ. ಅದು ನೋಡ್ಬಿಟ್ಟೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಚಲುವರಾಯಸ್ವಾಮಿ ಆಗಿರ್ಬೋದು, ಈ ಕರ್ನಾಟಕದ ಲೀಡ್ರ್ ಎಲ್ಲ ಅವ್ರಿಗೆ ಈ ಕರ್ನಾಟಕ ಲೀಡ್ರ್ ಎಲ್ಲ ಒಪ್ಕೊಂಡಿದ್ದಾರೆ. ಹಂಗಾಗಿ ಒಳ್ಳೆ ಬಹುಮತದಲ್ಲಿ ಒಳ್ಳೆ ಲೀಡರ್ ಗೆಲ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಈ ಎಲ್ಲ ಹಳಬುರ್ದು ಎಲ್ಲ ಕತೆಗಳು ನೋಡಿದ್ರಲ್ಲ, ಇವೆಲ್ಲ ನೋಡಿ ನೋಡಿ ಜನ ಬೇಜಾರಾಗದೆ. ಅದರಿಂದ ಈ ಹೊಸ ಮುಖ ಇದ್ರೂ ಇವ್ರ ಹಿಂದ್ಗಡೆ ಇವರೆಲ್ಲ ಇದಾರಲ್ಲ, ಕೆಲಸ ಮಾಡ್ತಾರೆ, ಒಂದು ದಿಕ್ಸೂಚಿ ಸಿಗ್ತದೆ ಪಕ್ಷಕ್ಕೆ, ಒಳ್ಳೆ ಹೆಸರು ಬರ್ತದೆ ಇವ್ರಿಗೆ. ಏನಾಗಿದೆ, ಸ್ವಲ್ಪ ಹಳ್ಳಿಗಳಲ್ಲಿ ನಾವು ಸ್ವಲ್ಪ ಗಮನ ಜಾಸ್ತಿ ಕೊಟ್ಟು ಮಾಡಬೇಕು. ಮುಸ್ಲಿಮ್ಸ್ ಓಟ್ ಇದೆಯಲ್ಲ, ಅಲ್ಪಸಂಖ್ಯಾತರ ಓಟು, ಅದು ಅದರಲ್ಲಿ ಅದ್ರ ಬಗ್ಗೆ ಏನು ಶಂಕೆ ಇಲ್ಲ, ತುಂಬ ಚೆನ್ನಾಗಿದೆ. ಇನ್ನೊಂದು ಸಾರಿ ಅವ್ರಿಗೆ ಟಚ್ ಕೊಟ್ಟಾಗ ಅವು ಕರೆಕ್ಟಾಗಿ ಇದು ಮಾಡ್ತಾರೆ. ಈಗ ಆವಾಗಲೇ ನಾವೆಲ್ಲ ಒಂದು ಸಾರಿ ಸಮೀಕ್ಷೆ ನೋಡಿದ್ದೀವಿ, ಎಲ್ಲ ಅಬ್ಸರ್ವ್ ಮಾಡಿದ್ದೀವಿ, ಚೆನ್ನಾಗಿ ಒಪಿನಿಯನ್ ಇದೆ ಸಿಟಿಗಳಲ್ಲಿ ಮಾತ್ರ. ಸ್ವಲ್ಪ ಹಳ್ಳಿಗಳಲ್ಲಿ ಅವರು ಹೊಲಿಸಿ ಮಾತಾಡಿ ಅವ್ರ ವಿಶ್ವಾಸಕ್ಕೆ ತಗೊಂಡು ನಾವು ಒಂದು ಕೆಲಸ ಮಾಡಬೇಕು. ಇವೆಲ್ಲ ಕೆಲಸ ಮಾಡಿದಾಗ ಅಭ್ಯರ್ಥಿಗೆ ಬಲ ತುಂಬಿದಂಗೆ ಐತದೆ, ಒಂದು ಒಳ್ಳೆ ರಿಸಲ್ಟ್ ಬರ್ತದೆ, ಹೆಚ್ಚಿನ ಇದರಲ್ಲಿ ನಾವು ಗೆಲ್ಲೋ ಚಾನ್ಸಸ್ ಇದೆ. ಹಂಗಾಗಿ ಈಗ ನಾನು ಹೇಳೋದೇನೆ ಅಂತಂದರೆ, ಇನ್ನು ಕೆಲವು ದಿವಸ ಇದೆಯಲ್ಲ, ಯಾರು ಹೊಸಬ್ರು ಬರ್ತಾರೆ, ಪ್ರಚಾರಕ್ಕೆ ಬರ್ತಾರಲ್ಲ, ಬಂದಮೇಲೆ ಇವತ್ತು ಬಂದರು ಅಂತ ಅಂದ್ಬಿಟ್ಟು ನಾವು ಇದು ಮಾಡಬೇಕು. ಇಲ್ಲ ಅಂತಂದ್ರೆ.